ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಹದಿನೆಂಟನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಸುಶಾಂತ್, ಡಾಕ್ಟರ್ ರವೀಶ್ ಡಾಕ್ಟರ್ ಹೌದೋ ಅಲ್ವೋ ಅನ್ನೋದೇ ನಂಗೆ ಅನುಮಾನ. ತನ್ನನ್ನು ಬಸ್ ಹತ್ತಿಸಲು ಬಂದ ಸುಶಾಂತನೊಡನೆ ಸ್ನೇಹ ಹೇಳಿದಳು. ಅವನು ಮಾತಾಡೋ ರೀತಿ ನೋಡಿದ್ರೆ ಅನಿಸುತ್ತೆ ಅವನು ಡಾಕ್ಟರ್ ಅಲ್ಲ ಅಂತ. ಒಬ್ಬ ಡಾಕ್ಟರ್ಗೆ ಇರಬೇಕಾದ ತೀರಾ ಬೇಸಿಕ್ ನಾಲೆಜ್ ಕೂಡ ಅವನಿಗಿಲ್ಲ. ನಾನು ಅವನ ಹತ್ರ ಮಾತಾಡುವಾಗ ಅವನು ಓದಿದ ಕಾಲೇಜು, ಪಾಸ್ಔಟ್ ಇಯರು ಎಲ್ಲ ಕೇಳಿ ರೆಕಾರ್ಡ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಕ್ರಾಸ್ ಚೆಕ್ ಮಾಡಿಸ್ತೀನಿ. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ. ಸ್ನೇಹಾಳ ಅನುಮಾನದ ಮಾತು ಕೇಳಿ ಸುಶಾಂತನ ತಲೆ ಕೆಟ್ಟು ಹೋಗಿತ್ತು. ಛೇ, ಯಾವುದೋ ಅಬ್ಬೆ ಪಾರಿ ಕೈಲಿ ನಮ್ಮನೆ ಎರಡು ಜೀವಗಳನ್ನ ಕೊಟ್ಟು ಕೂತಿದ್ದೀವಿ. ಎಂಥ ಅಸಹಾಯಕ ಸ್ಥಿತಿಯಲ್ಲಿದ್ದೀವಿ ನಾವು ಎಂದವನ ಕಣ್ಣು ಅಸಹಾಯಕತೆಯಿಂದ ತುಂಬಿ ಬಂದಿತ್ತು. ತುಂಬ thanks ಸ್ನೇಹ, ನಿಮ್ಮಿಂದ ನಮಗೆಲ್ಲ ಇನ್ನೂ ತುಂಬ ಸಹಾಯ ಬೇಕಾಗ್ಬೋದು. ನಿಮಗೆ thanks ಹೇಳಿದ್ರೆ ಅದು ಬರೀ ಒಣ ಮಾತಷ್ಟೇ ಆಗುತ್ತೆ ಎಂದನು ಕೃತಜ್ಞತೆಯಿಂದ. Don't worry, ಎಲ್ಲ ಸರಿ ಹೋಗುತ್ತೆ. ನಾನು ಊರಿಗೆ ಸೇರೋ ಮುಂಚೆನೇ ನಿಮಗೆ ರವೀಶ್ ಬಗ್ಗೆ ತಿಳಿಸ್ತೀನಿ. ಅಮ್ಮನ ಬ್ಲಡ್ ಸ್ಯಾಂಪಲ್ ಚೆಕ್ ಮಾಡಿಬಿಟ್ಟು ಅದರ ರಿಸಲ್ಟು ಹಾಗೆ ಅಪ್ಪು ಔಷಧಿ ಬಗ್ಗೆ ಕೂಡ ನಾಳೆನೇ ತಿಳಿಸ್ತೀನಿ ಎಂದು ಹೇಳಿದವಳನ್ನು ಸ್ನೇಹಪೂರ್ವಕವಾಗಿ ಲಘುವಾಗಿ ಆಲಂಗಿಸಿ ಕಳುಹಿಸಿಕೊಟ್ಟ ಸುಶಾಂತ್. ಮನೆಗೆ ಬಂದ ಸುಶಾಂತ್ಗೆ ಯಾವುದೋ ಫೋನ್ ರಿಂಗಾಗುತ್ತಿರುವ ಸದ್ದು ಕೇಳಿತು. ಸೋಫಾದ ಕೆಳಗೆ ಬಿದ್ದಿದ್ದ ಫೋನ್ ಕಂಡು ನೋಡಿದಾಗ ಕಂಡಿದ್ದು ಮಾಯಾಳ ಫೋನ್. ಮಾಲಿ ಎಂಬ ಹೆಸರನ್ನು ಪರದೆ ಮೇಲೆ ನೋಡಿದ ಸುಶಾಂತ್ ಫೋನ್ ರಿಸೀವ್ ಮಾಡಿದ. ಹಲೋ ಮೇಡಮ್, ನಾನು ಎಷ್ಟೊತ್ತಿಂದ ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ, ನಿಮಗೆ ಒಂದು ವಿಷಯ ತಿಳಿಸ್ಬೇಕಾಗಿತ್ತು ಎಂದು ಆ ಬದಿಯಿಂದ ಸುಬ್ಬಯ್ಯ ಮಾತನಾಡುತ್ತಿದ್ದ. ಇತ್ತ ಕಡೆಯಿಂದ ಯಾವ ದನಿಯೂ ಕೇಳದಿರಲು, ಹಲೋ ಹಲೋ ಮೇಡಮ್, ಕೇಳಿಸ್ತಾ ಇದೆಯಾ ಎಂದನು. ಸುಶಾಂತ್, ಇದು ಮಾಯಾ ಅವ್ರ ಫೋನು, ನೀನು ಸುಬ್ಬಯ್ಯ ತಾನೇ? ಏನು ವಿಷಯ ಹೇಳಬೇಕಿತ್ತು ಮಾಯನ ಹತ್ರ ನೀನು ಎಂದು ಕೇಳಿದನು. ಸುಶಾಂತನ ದನಿ ಕೇಳಿ ಒಂದು ಕ್ಷಣ ಗಾಬರಿಯಾದರೂ ತಕ್ಷಣ ಸಾವರಿಸಿಕೊಂಡ ಸುಬ್ಬಯ್ಯ, ಸರ್ ಅದು ಮೇಡಮ್ ಅವರು ಅವ್ರ ತೋಟಕ್ಕೊಬ್ಬ ಮಾಲಿ ಬೇಕು ಅಂದಿದ್ರು, ನಮ್ಮ ಊರಿನ ಕಡೆನೇ ಒಬ್ಬ ಇದ್ದ, ಅದನ್ನೇ ಹೇಳೋಣ ಅಂತ ಫೋನ್ ಮಾಡಿದ್ದೆ, ಅವರಿದ್ದಾರಾ ಸರ್ ಅಲ್ಲಿ ಎಂದು ಕೇಳಿದ. ಸರಾಗವಾಗಿ ಸುಳ್ಳು ಹೇಳ್ತಿರುವ ಸುಬ್ಬಯ್ಯನ ಮಾತು ಕೇಳಿ ಕೋಪ ಬಂದರೂ ಮುಷ್ಟಿ ಕಟ್ಟಿ ಅದನ್ನು ದಮನಿಸಿಕೊಳ್ಳುತ್ತಾ, ಓ ಅವರಿಲ್ಲಿಲ್ಲಪ್ಪ, ಮಾಯಾ ಅವರು ಫೋನ್ ಮಿಸ್ ಆಗಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಬಂದಮೇಲೆ ಹೇಳ್ತೀನಿ ಎಂದನು.
ಅದೇ ಸಮಯಕ್ಕೆ ಡಾಕ್ಟರ್ ರವೀಶನ ಕರೆ ಕೂಡ ಬಂದಿತ್ತು. ಅದನ್ನು ರಿಸೀವ್ ಮಾಡದೆ ಹಾಗೇ ಬಿಟ್ಟುಬಿಟ್ಟ. ಒಮ್ಮೆ ಅವಳ ಫೋನ್ ಚೆಕ್ ಮಾಡುವ ಉದ್ದೇಶದಿಂದ ಅದರ ಲಾಕ್ ತೆಗೆಯಲು ಪ್ರಯತ್ನಿಸಿದ. ಅವನ ಅದೃಷ್ಟವೋ ಏನೋ, ಎರಡನೇ ಪ್ರಯತ್ನದಲ್ಲೇ ಲಾಕ್ ಓಪನ್ ಆಗಿತ್ತು. ಅದರಲ್ಲಿ ಬಂದಿದ್ದ ರವೀಶನ ಮಿಸ್ ಕಾಲ್ಗಳನ್ನು ಅಪ್ರಯತ್ನವಾಗಿ ಅಳಿಸಿ ಹಾಕಿಬಿಟ್ಟ. ಅಳಿಸಿದ ನಂತರ ಅಳಿಸಬಾರದಿತ್ತೇನೋ ಎನಿಸಿದರೂ ಕಾಲ ಮಿಂಚಿ ಹೋಗಿತ್ತು. ಸರಯು, ಅರುಣ್, ಸುಮಂತ್, ಮಾಯಾ ಎಲ್ಲರೂ ಒಟ್ಟಿಗೆ ಮನೆಗೆ ಬಂದಾಗ ಸುಶಾಂತ್ ಆಶ್ಚರ್ಯದಿಂದ ಹುಬ್ಬೇರಿಸಿದ್ದ. ಏನಿದು, ಎಲ್ಲ ಒಟ್ಟಿಗೆ ಬರ್ತಾ ಇದ್ದೀರಾ? ಲಕ್ಷ್ಮೀ, ಐದು ಕಾಫಿ ಎಂದು ಹೇಳುತ್ತಾ ಅವರ ಬಳಿಯಲ್ಲೇ ಬಂದು ಕುಳಿತ. ಮಾಯಾ, ನಿಮ್ಮ ಫೋನ್ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಾ? ಯಾವುದೋ ಕಾಲ್ ಬಂತು, ಯಾರ್ದು ಅಂತ ಗೊತ್ತಾಗದೆ ರಿಸೀವ್ ಮಾಡಿಬಿಟ್ಟೆ ಎಂದು ಸುಶಾಂತ್ ಹೇಳಿದಾಗ ಮಾಯಾಳ ಮುಖ ವಿವರಣವಾಯಿತು. ಯಾರು ಫೋನ್ ಮಾಡಿದ್ದು? ಕುಗ್ಗಿದ ದನಿಯಲ್ಲಿ ಕೇಳಿದಳು ಮಾಯಾ. ನಮ್ಮ ಸುಬ್ಬಯ್ಯ ಕಾಲ್ ಮಾಡಿದ್ದು ಎಂದು ಸುಶಾಂತ್ ಹೇಳಿದಾಗ ನಿಟ್ಟುಸಿರು ಬಿಟ್ಟ ಮಾಯಾ, ಓಹ್, ಅವನಿಗೆ ನಮ್ಮ ತೋಟಕ್ಕೊಂದಿಷ್ಟು ಗಿಡಗಳು ಬೇಕು ಅಂತ ಹೇಳಿದ್ದೆ, ಅದಕ್ಕೆ ಮಾಡಿದ್ದ ಅನ್ಸುತ್ತೆ ಎಂದಳು. ಹ್ಞೂ, ಅವನೂ ಅದೇ ಹೇಳ್ದ ಎಂದ ಸುಶಾಂತ್. ಎಲ್ಲರೂ ಕಾಫಿ ಕುಡಿಯುತ್ತಾ ಕುಳಿತಾಗ ಸಿಟ್ಟಿನಿಂದ ಒಳಬಂದರು ರಾಯರು. ಸುಶಾಂತ್, ಸುಷ್ಮಾ ಎಲ್ಲಿ ಎಂದಾಗ ಸುಶಾಂತ್ ತಲೆ ತಗ್ಗಿಸಿ ನಿಂತ. ನಿನ್ನನ್ನೇ ಕೇಳ್ತಿರೋದು, ಸುಷ್ಮಾ ಎಲ್ಲಿ ಎಂದು ಅಬ್ಬರಿಸಿದರು. ನಿಮಗೆ ವಿಷಯ ಎಲ್ಲ ಗೊತ್ತಾಗಿರ್ಬೇಕಲ್ಲ, ಮತ್ತ್ಯಾಕೆ ನನ್ನ ಕೇಳ್ತಾ ಇದ್ದೀರಾ ಎಂದು ಹೇಳಿದ ಸುಶಾಂತ್ ತನ್ನ ಕೋಣೆಯ ಕಡೆಗೆ ಹೊರಟನು. ನಿಂತ್ಕೋ ಸುಶಾಂತ್, ನೀನು ಹೋಗಿ ಅವಳನ್ನು ಕರ್ಕೊಂಡು ಬಾ ಆದೇಶಿಸಿದರು ರಾಯರು. ಸಾಧ್ಯ ಇಲ್ಲ ಅಪ್ಪಾಜಿ, ಅವಳಿಗೆ ನನ್ನ ಮೇಲೆ ನಂಬಿಕೆನೂ ಇಲ್ಲ, ಪ್ರೀತಿನೂ ಇಲ್ಲ. ಅಂಥವಳ ಜೊತೆ ಸಂಸಾರ ಮಾಡೋಕ್ಕೆ ನಂಗೆ ಇಷ್ಟನೂ ಇಲ್ಲ ಸಿಟ್ಟಿನಿಂದ ಹೇಳಿದ ಸುಶಾಂತ್. ಅಂದರೆ ಏನು ನಿನ್ನ ಮಾತಿನ ಅರ್ಥ? ರಾಯರು ಗೊಂದಲದಲ್ಲಿ ಕೇಳಿದರು. ನಾನು ನಾನು ಸುಷ್ಮಾಗೆ ಡೈವೋರ್ಸ್ ಕೊಡಬೇಕು ಅಂತಿದ್ದೀನಿ ಎಂದ ತಲೆ ತಗ್ಗಿಸಿ. ಏನಂದೆ ಏನಂದೆ ಎನ್ನುತ್ತಾ ರಾಯರು ಸುಶಾಂತನನ್ನು ಹೊಡೆಯಲು ಮೈ ಮೇಲೇರಿ ಹೋದರು. ಅಪ್ಪಾಜಿ ಪ್ಲೀಸ್ ಎಂದು ಅವರನ್ನು ತಡೆದ ಸುಮಂತ್, ಸುಶಾಂತ್ ನೀನು ರೂಮಿಗೆ ಹೋಗು ಎಂದು ಹೇಳಿ, ಅಪ್ಪಾಜಿ ನಾನು ಸುಶಾಂತ್ ಹತ್ರ ಮಾತಾಡ್ತೀನಿ, ನೀವು ಟೆನ್ಷನ್ ತಗೊಳ್ಬೇಡಿ ಎಂದು ಸಮಾಧಾನ ಮಾಡಿದನು. ರಾಯರು ಸೋಫಾದ ಮೇಲೆ ಕುಸಿದು ಕುಳಿತರು. ಅಳುತ್ತಾ, ಏನಾಗಿ ಹೋಗಿದೆ ನಮ್ಮ ಮನೆಗೆ ಎಂದು ಅಲವತ್ತುಕೊಂಡರು. ಅಷ್ಟರಲ್ಲಿ ಅವರ ಹತ್ತಿರ ಬಂದ ಮಾಯಾ, ಟೆನ್ಷನ್ ಮಾಡ್ಕೋಬೇಡಿ ಮಾವ, ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾ ಕುಡಿಯಲು ನೀರು ತಂದುಕೊಟ್ಟಳು. ಮಾಯಾ ಎಂದರೆ ರಾಯರಿಗೆ ವಿಶೇಷವಾದ ಅಕ್ಕರೆ. ಮಾಯಾ, ನೀನೊಬ್ಬಳೇ ಈ ಮನೆಗೆ ದಿಕ್ಕು ಕಣಮ್ಮ, ಹೇಗಾದರೂ ಮಾಡಿ ಸುಷ್ಮಾನ ವಾಪಸ್ ಕರ್ಸು, ನನ್ನ ಮನೆ ಒಡೆದು ಹೋಗ್ತಿದೆ, ಗಿರ್ಜಾಗೆ ಈ ವಿಷಯ ಗೊತ್ತಾದರೆ ಎದೆ ಒಡ್ಕೊಂಡು ಪ್ರಾಣ ಬಿಟ್ಬಿಡ್ತಾಳೆ ಎಂದು ಹೇಳುತ್ತಾ ಅವಳ ಕೈ ಹಿಡಿದುಕೊಂಡರು. ಇದನ್ನು ನೋಡಿ ಸುಮಂತ್ ಅಸಹನೆಯಿಂದ ಕುದ್ದು ಹೋದನು. ಎಲ್ಲ ವಿಷಯ ತಿಳಿದಿದ್ದರೂ ಏನೂ ಮಾಡಲಾಗದ ಅಸಹಾಯಕತೆಯಿಂದ ನರಳುತ್ತಿದ್ದನು ಸುಮಂತ್.
ಅಳುತ್ತಿದ್ದ ರಾಯರನ್ನು ಸಮಾಧಾನಪಡಿಸುವ ಪ್ರಯತ್ನ ಮಾಡುವಂತೆ ನಟಿಸುತ್ತಿದ್ದ ನಾ ಮಾಯಾಳನ್ನು ಕೊಲ್ಲುವಷ್ಟು ಕೋಪ ಅವನಿಗೆ. ಸರಯು ಸುಮಂತನನ್ನು ಕಣ್ಣಲ್ಲೇ ಸಮಾಧಾನಪಡಿಸುತ್ತಾ ಸುಶಾಂತನ ರೂಮಿಗೆ ಹೋಗುವಂತೆ ಹೇಳಿದಳು. ಸುಮಂತ್, ಅಪ್ಪಾಜಿ, ನಾನು ಸುಶಾಂತ್ ಹತ್ರ ಮಾತಾಡ್ತೀನಿ, ಪ್ಲೀಸ್ ನೀವು ರೂಮಿಗೆ ಹೋಗಿ ರೆಸ್ಟ್ ಮಾಡಿ ಎಂದು ಹೇಳಿ ಬಲವಂತವಾಗಿ ರೂಮಿನೊಳಗೆ ಕರೆದುಕೊಂಡು ಹೋದನು. ಮಾಯಾ, ಲಕ್ಷ್ಮೀ, ಮಾವಂಗೆ ಹಾಲು ಬಿಸಿ ಮಾಡ್ಕೊಂಡು ಬನ್ನಿ ಎಂದು ಹೇಳುತ್ತಾ ರಾಯರಿಗೆ ಉದ್ವಿಗ್ನತೆ ಕಡಿಮೆ ಕಡಿಮೆ ಮಾಡುವ ಮಾತ್ರೆ ಕೊಟ್ಟು ಮಲಗಿಸಿದಳು. ಮಾಯಾ ಸುಮಂತನ ಬಳಿ ಬಂದಳು. ಏನಾಯಿತು ಅಂತ ನಿಂಗಾದರೂ ಗೊತ್ತಾ ಸುಮಂತ್ ಎಂದು ಕೇಳಿದಾಗ, ದಿನ ಪೂರ್ತಿ ನಿನ್ನ ಜೊತೆನೇ ಇದ್ದೆ ಅಲ್ವಾ, ನನಗೆ ಹೇಗೆ ಗೊತ್ತಿರುತ್ತೆ ಎಂದು ರೇಗಿದನು. ಓ ಸರಿ ಸರಿ ಸರಿ, ಬೇಜಾರು ಮಾಡ್ಕೊಳ್ಬೇಡ, ನಿನ್ನ ಮೂಡ್ ಸರಿ ಇಲ್ಲ, ನಾಳೆ ಮಾತಾಡೋಣ ಎಂದು ಹೇಳಿ ತನ್ನ ಮನೆಗೆ ಹೊರಟಳು. ಈ ಸಂದರ್ಭವನ್ನು ತನ್ನ ಅನುಕೂಲಕ್ಕೆ ತಕ್ಕಂತೆ ಹೇಗೆ ಬಳಸಿಕೊಳ್ಳಬಹುದು ಎಂಬುದನ್ನು ಮಾಯಾ ಯೋಚಿಸುತ್ತಿದ್ದರೆ, ತಮ್ಮ ನಡೆ ಸಕ್ಸಸ್ ಆಗಿರುವುದಕ್ಕೆ ಸುಮಂತ್, ಸುಶಾಂತ್, ಸರಯು ಸಮಾಧಾನಗೊಂಡಿದ್ದರು. ನಾನು ನಿಮ್ಮ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು ಎನ್ನುತ್ತಾ ಸುಶಾಂತ್ ಕೋಣೆಯ ಒಳಗೆ ಬಂದ ಸರಯು ಅಲ್ಲಿ ರಾಯರನ್ನು ಕಂಡು ಗಲಿಬಿಲಿಗೊಂಡಳು. ಮಾವ, ಸಾರಿ ಅಪ್ಪಾಜಿ, ನೀವು ಇಲ್ಲಿ ಎಂದು ತಡವರಿಸುತ್ತಾ ಅರ್ಧದಲ್ಲೇ ಮಾತನ್ನು ನಿಲ್ಲಿಸಿದಾಗ, ನೀನು ಮಾವ ಅಂದರೂ ಓಕೆ, ಅಪ್ಪಾಜಿ ಅಂದರೂ ಓಕೆ ಎಂದು ಸರಯುವಿನ ಬಳಿ ಬಂದು ಅವಳ ತಲೆ ಸವರಿ, ನಮ್ಮ ಕರುಳಿನ ಬಳ್ಳಿ ನೀನು, ಕಣ್ಣರಿಯದಿದ್ದರೂ ಕರುಳು ಅರಿಯುತ್ತೆ ಅಂತಾರೆ ನೋಡು, ಹಾಗೆ ನಿನ್ನನ್ನು ಕಂಡ ದಿನದಿಂದಲೂ ನೀನು ನಮಗೆ ಹತ್ತಿರದೋಳು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಕಾರಣ ನೀನು ನಮ್ಮ ರಾಜಿ ಮಗಳು ಅನ್ನೋದು ನನಗೆ ಸುಮಂತ್ ಹೇಳಿದ ಮೇಲೆ ಗೊತ್ತಾಗಿತ್ತು. ಸರಯು ಅಚ್ಚರಿಯಿಂದ ಸುಮಂತನ ಕಡೆ ನೋಡಿದಳು. ಸುಮಂತ್, ಅಪ್ಪಾಜಿಗೆ ಎಲ್ಲ ವಿಷಯ ಗೊತ್ತಾಗಿದೆ ಎಂದು ಹೇಳಿದ. ಹಿಂದಿನ ದಿನ ರಾತ್ರಿ ಸುಮಂತ್ ಸರಯು ಹಿಂದೆಯೇ ಅವಳ ರೂಮಿಗೆ ಹೋಗಿದ್ದನ್ನು ರಾಯರು ನೋಡಿದ್ದರು. ಸುಮಂತ್ ಅವಳ ರೂಮಿಂದ ಹೊರಬರುವುದನ್ನೇ ಕಾಯುತ್ತಿದ್ದ ಅವರು ಸುಮಂತ್ ತನ್ನ ರೂಮಿಗೆ ಹೋದಾಗ ಅವನ ಹಿಂದೆಯೇ ಹೋದರು. ಸುಮಂತ್ ಎಂದು ಕೋಪದಿಂದ ಕೂಗಿದವರ ಕಂಡು ಸುಮಂತ್, ಅಪ್ಪಾಜಿ ನೀವು ಇಷ್ಟೊತ್ತಿಗೆ ಇಲ್ಲಿ ಎಂದವನ ಕೆನ್ನೆಗೆ ಸರಿಯಾಗಿ ಬಾರಿಸಿದ್ದರು. ಛೇ, ನೀನು ಹೀಗೆ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಇಬ್ಬಿಬ್ಬರು ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತಾ ಇದೀಯಾ. ನೀನು ಸುಶಾಂತ ಸುಷ್ಮಂಗೆ ಹೆಂಗೆ ಮೋಸ ಮಾಡಿದ್ನೋ ಅದೇ ರೀತಿ ಮಾಯಾಗ ಮೋಸ ಮಾಡ್ತಾ ಇದೀಯಾ. ಯಾಕೋ ನಾವು ಮಕ್ಕಳನ್ನ ಬೆಳೆಸೋದ್ರಲ್ಲಿ ಭಾರಿ ತಪ್ಪು ಮಾಡಿಬಿಟ್ವಿ ಅನಿಸುತ್ತೆ. ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೇದಲ್ಲ ಸುಮಂತ್, ನೀನಾದರೂ ಒಳ್ಳೆ ದಾರಿಲಿ ನಡಿ, ಮಾಯಾಗ ಮೋಸ ಮಾಡಬೇಡ ಕಣ್ಣು ತುಂಬಿಕೊಂಡು ಹೇಳಿದರು. ರೋಷದಿಂದ ಶುರುವಾದ ಮಾತು ಅಸಹಾಯಕತೆಯಿಂದ ಮುಕ್ತಾಯವಾಗಿತ್ತು.
ಅಪ್ಪಾಜಿ ಪ್ಲೀಸ್, ನೀವಿಲ್ಲಿ ಕೂತ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ ಎಂದು ಅವರನ್ನು ಕೈ ಹಿಡಿದು ಕುರ್ಚಿಯ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಟ್ಟನು ಸುಮಂತ್. ಅಪ್ಪಾಜಿ, ನೀವು ಮಕ್ಕಳನ್ನು ಬೆಳೆಸೋದ್ರಲ್ಲಿ ಯಾವ ತಪ್ಪು ಕೂಡ ಮಾಡಿಲ್ಲ. ನನ್ನ ವಿಷಯದಲ್ಲೂ ತಪ್ಪಾಗಿಲ್ಲ, ಹಾಗೆ ಸುಶಾಂತ್ ವಿಷಯದಲ್ಲೂ ಕೂಡ ತಪ್ಪಾಗಿಲ್ಲ. ಪರಿಸ್ಥಿತಿ ಹಾಗಿದೆ ಅಷ್ಟೇ. ನಮ್ಮೆಲ್ಲರ ನಡವಳಿಕೆ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ ಎಂದು ಹೇಳಿದ. ಕಥೆನಾ? ಏನಪ್ಪ ಅದು? ಮತ್ತು ಏನು ಹೇಳಿದೆ ನೀನು? ಸುಶಾಂತ್ ತಪ್ಪು ಮಾಡಿಲ್ವಾ ಎಂದು ಅಚ್ಚರಿಯಿಂದ ಕೇಳಿದರು ರಾಯರು. ಅಪ್ಪಾಜಿ, ಸುಶಾಂತ್ ಯಾವ ತಪ್ಪೂ ಮಾಡಿಲ್ಲ. ನಾನು ಹೇಳೋ ಮಾತನ್ನು ಸ್ವಲ್ಪ ನಿಧಾನವಾಗಿ ಕೇಳಿಸ್ಕೊಳ್ಳಿ, ಎಕ್ಸೈಟ್ ಆಗಬೇಡಿ ಎಂದವನು ಅವರ ಎದುರಿನ ಕುರ್ಚಿಯಲ್ಲಿ ಕುಳಿತು ಎಲ್ಲ ಕತೆ ಹೇಳಲಾರಂಭಿಸಿದ. ನೀವು ಸ್ವಲ್ಪ ಧೈರ್ಯ ತಂದುಕೊಳ್ಬೇಕು ಅಪ್ಪಾಜಿ. ನಾವೆಲ್ಲ ತಿಳ್ಕೊಂಡ ಹಾಗೆ ಸುಜಿತ್ ಹಾಗೂ ನರ್ಮಲಾತ್ಗೆ ಸಾವು ಅಪಘಾತದಿಂದ ಆಗಿದ್ದಲ್ಲ, ಅದೊಂದು ಪ್ರೀ ಪ್ಲ್ಯಾನ್ಡ್ ಮರ್ಡರ್. ಆದರೆ ಅದನ್ನು ಮಾಡಿಸಿದ್ದು ಯಾರು ಅಂತ ನಮ್ಗೆ ಯಾರಿಗೂ ಇನ್ನೂ ಗೊತ್ತಿಲ್ಲ. ಅದನ್ನು ಕಂಡುಹಿಡಿಯೋದಕ್ಕೇ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಸುಮಂತ್ ಹೇಳಿದ್ದನ್ನು ಕೇಳಿದಾಗ ರಾಯರು ಆಘಾತದಿಂದ ಎದ್ದು ನಿಂತರು. ಏನು ಹೇಳ್ತಾ ಇದೀಯಾ ಸುಮಂತ್? ಸುಜಿತ್ದು ಕೊಲೆನಾ? ಅವನು ಯಾರ ತಂಟೆಗೂ ಹೋದೋನೇ ಅಲ್ಲ. ಅವನ ಮೇಲೆ ಯಾರಿಗೆ ಯಾಕೆ ದ್ವೇಷ? ಕಣ್ಣೀರಿನ ಜೊತೆಗೆ ಕೇಳಿದರು ರಾಯರು. ಹೌದಪ್ಪಾಜಿ, ಇದು ಸುಜಿತ್ ಅಣ್ಣನ ಮೇಲಿನ ದ್ವೇಷ ಮಾತ್ರ ಅಲ್ಲ, ನಮ್ಮ ಇಡೀ ಕುಟುಂಬದ ಮೇಲೆ ದ್ವೇಷ ಇರೋರು ಮಾಡ್ತಾ ಇರೋದು. ಏನು ಹೇಳ್ತಾ ಇದೀಯಾ ಸುಮಂತ್? ಅರ್ಥ ಆಗೋಗಿ ಹೇಳು. ನಮ್ಮ ಮೇಲೆ ದ್ವೇಷ ಯಾಕೆ? ನಾವು ಯಾರಿಗೂ ಏನೂ ಅನ್ಯಾಯ ಮಾಡಿಲ್ವಲ್ಲಪ್ಪ. ನನ್ನನ್ನು ನಂಬು ಸುಮಂತ್, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಎಂದು ದುಃಖದಿಂದ ಹೇಳಿದರು. ನಿಮ್ಮ ಮೇಲೆ ನಂಬಿಕೆ ಇದೆ ಅಪ್ಪಾಜಿ. ನಮ್ಮ ಕುಟುಂಬದ ಸರ್ವನಾಶನ ಯಾರು ಬಯಸ್ತಾ ಇದ್ದಾರೆ, ಯಾಕೆ ಬಯಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದನ್ನು ಕಂಡುಹಿಡಿಯೋ ಪ್ರಯತ್ನದಲ್ಲೇ ನಾವೆಲ್ಲ ಇದ್ದೀವಿ. ಶಾಕ್ನಿಂದ ಕುಳಿತಿದ್ದ ರಾಯರನ್ನು ನೋಡಿದ ಸುಮಂತ್, ಅಪ್ಪಾಜಿ, ನೀವು ಧೈರ್ಯವಾಗಿದ್ದರೆ ಮಾತ್ರ ನಾವು ಸಫಲ ಆಗೋಕ್ಕಾಗೋದು. ನಮ್ಮ ಶತ್ರು ಯಾರು ಅಂತಲೇ ನಮಗೆ ಗೊತ್ತಿಲ್ಲ, ಆದರೆ ಅವ್ರ ವಿರುದ್ಧ ಹೋರಾಡ್ತಾ ಇದ್ದೀವಿ. ನಾವು ಇದುವರೆಗೂ ಪ್ರಯತ್ನ ಪಟ್ಟಿರೋದ್ರಲ್ಲಿ ಒಂದು ಸ್ವಲ್ಪ ಯಶಸ್ಸು ಕಂಡಿದ್ದೇವೆ ಎಂದವನು ಅವರಿಗೆ ಬೆನ್ನು ಹಾಕಿ ನಿಂತು ಎದೆಯ ಮೇಲೆ ಕೈ ಕಟ್ಟಿಕೊಂಡು, ನಮ್ಮ ಶತ್ರುಗಳಲ್ಲಿ ಮಾಯಾ, ಪೊನ್ನಿ ಮತ್ತು ಸುಬ್ಬಯ್ಯ ಇದ್ದಾರೆ ಅಪ್ಪ. ಅರುಣನ ಮೇಲೆ ಕೂಡ ಅನುಮಾನ ಇದೆ ಎಂದನು. ಏನು, ಮಾಯಾನ? ನಮ್ಮ ಮನೆ ಸೊಸೆ ಆಗಬೇಕಾಗಿರೋ ಮಾಯಾನ?
ಒಂದರ ಮೇಲೊಂದು ಆಘಾತದ ಸುದ್ದಿ ಕೇಳಿದ ರಾಯರು ದಿಕ್ಕು ಕಾಣದಂತೆ ಕಂಗೆಟ್ಟಿದ್ದರು. ಹೌದಪ್ಪಾಜಿ, ಮಾಯಾ ಇಲ್ಲಿಗೆ ಬಂದಿರೋದೇ ನಮ್ಮ ಮೇಲಿನ ದ್ವೇಷಕ್ಕೆ. ಆದರೆ ಅವಳೊಬ್ಬಳೇ ಇಲ್ಲ, ಅವಳ ಹಿಂದೆ ಯಾರೋ ತುಂಬ ಪ್ರಬಲರಾಗಿ ಇರೋರೇ ಇದ್ದಾರೆ. ಯಾರು ಅನ್ನೋದು ಇನ್ನೂ ತೆರೆಮರೆಯ ಸತ್ಯ. ಇನ್ನೂ ತುಂಬ ವಿಷಯಗಳಿದೆ ಹೇಳೋಕೆ. ಅದರಲ್ಲಿ ಮುಖ್ಯವಾಗಿರೋದು ಸರಿಯು ಯಾರು ಅನ್ನೋದು ಎಂದು ಹೇಳಿ ತಾನು ಸರಿಯುವನ್ನು ನೋಡಿದ್ದು, ಪ್ರೀತಿಸಿದ್ದು, ಹಾಗೆ ಅವಳು ತನ್ನ ಸೋದರತ್ತೆ ರಾಜೇಶ್ವರಿಯವರ ಮಗಳು ಎಂದು ತಿಳಿದು ಬಂದಿದ್ದು ಎಲ್ಲವನ್ನೂ ಹೇಳಿದನು. ಏನಪ್ಪ ಇದು, ಸರಿಯು ನಮ್ಮ ರಾಜಿ ಮಗಳೇ? ರಾಜಿ ಈಗ ಇಲ್ವೇ ಎನ್ನುತ್ತಾ ಅಲ್ಲಿಯೇ ಇದ್ದ ಕುರ್ಚಿಯ ಮೇಲೆ ಕುಸಿದು ಕುಳಿತರು. ಅಪ್ಪಾಜಿ ಪ್ಲೀಸ್, ನಿಮ್ಮನ್ನು ನೀವೀಗ ಕಂಟ್ರೋಲ್ ಮಾಡಿಕೊಳ್ಳೇಬೇಕು. ಎಲ್ಲಕ್ಕಿಂತ ಮುಖ್ಯ ನಿಮಗೆ ಈ ಎಲ್ಲ ವಿಷಯಗಳು ಗೊತ್ತಿದೆ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಜೊತೆಗೆ ನಾಳೆ ಮನೆಯಲ್ಲಿ ಒಂದು ದೊಡ್ಡ ನಾಟಕ ನಡೆಯೋದಿದೆ, ಅದರ ಫಲವಾಗಿ ಸುಷ್ಮಾ ಮನೆ ಬಿಟ್ಟು ಹೋಗ್ತಾಳೆ ಎಂದು ಹೇಳಿ ಅವರಿಗೆ ಮಾರನೇ ದಿನದ ತಮ್ಮ ನಾಟಕದ ವಿಷಯವೆಲ್ಲ ಹೇಳಿದ್ದನು. ಹಾಗೆ ಆ ನಾಟಕದಲ್ಲಿ ಅವರ ಪಾತ್ರ ಕೂಡ ಹೇಳಿದ್ದನು. ಸರಿಯುವಿಗೆ ಇದನ್ನೆಲ್ಲ ಹೇಳಿದನು ಸುಮಂತ್. ಓಹ್ ಮಾವ, ನೀವು ತುಂಬ ಒಳ್ಳೆ ನಟ ಅಂತ ಸಾಬೀತು ಮಾಡಿಬಿಟ್ರಿ. ಸ್ವಲ್ಪ ಹೊತ್ತಿಗೆ ಮುಂಚೆ ಕೆಳಗಡೆ ನೀವು ಮಾಡಿದ ನಾಟಕ ಅಂತ ಯಾರೂ ಅಂದ್ಕೊಳ್ಳೋ ಹಾಗಿರಲಿಲ್ಲ ಎಂದ ಸರಯುವಿಗೆ, ನಮ್ಮ ಮನೇನೇ ಒಂದು ನಾಟಕದ ಕಂಪ್ನಿ ಆಗಿಬಿಟ್ಟಿದೆಯಲ್ಲಮ್ಮ ಎಂದು ನಿಟ್ಟುಸಿರು ಬಿಟ್ಟರು. ಜಾಸ್ತಿ ದಿನ ಇಲ್ಲಪ್ಪ, ಎಲ್ಲ ಸಿಕ್ಕುಗಳನ್ನ ಒಂದೊಂದಾಗಿ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಎಂದನು ಸುಶಾಂತ್. ಸುಶಾಂತ್, ನನ್ನ ಕ್ಷಮಿಸ್ಬಿಡಪ್ಪ. ನೀನು ಅಡ್ಡದಾರಿ ಹಿಡ್ದಿದೀಯಾ ಅಂದ್ಕೊಂಡು ನಿನಗೆ ಬೇಕಾದಷ್ಟು ಸರಿ ಅವಮಾನ ಮಾಡಿಬಿಟ್ಟಿದ್ದೀನಿ, ಬೈದಿದ್ದೀನಿ, ಹೊಡೆದಿದ್ದೀನಿ. ಪಶ್ಚಾತ್ತಾಪದಿಂದ ನುಡಿದ ರಾಯರನ್ನು ತಬ್ಬಿಕೊಂಡ ಸುಶಾಂತ್, ಆ ಸಂದರ್ಭನೇ ಹಾಗಿತ್ತು ಬಿಡಿ ಅಪ್ಪಾಜಿ, ನೀವು ಬೇಜಾರು ಮಾಡ್ಕೊಳ್ಬೇಡಿ ಎಂದನು. ಸುಷ್ಮಾಳಿಗೆ ನಿನ್ನ ಮೇಲಿದ್ದಷ್ಟು ನಂಬಿಕೆ ಹೆತ್ತಂದೆ ಆಗಿ ನನಗೇ ಇರಲಿಲ್ಲ. ಇದೇನೇನಾಯಿತು ಅಂತ ಪೂರ್ತಿಯಾಗಿ ಹೇಳಪ್ಪ ಎಂದರು ರಾಯರು. ಸುಶಾಂತನ ಮನ ಎರಡು ವರ್ಷಗಳ ಹಿಂದೆ ಸರಿಯಿತು. ಎರಡು ವರ್ಷಗಳ ಹಿಂದೆ ಸುಶಾಂತ್ ಹಾಗೂ ಸುಷ್ಮಾಳ ಜೀವನದಲ್ಲಿ ಏನಾಗಿತ್ತು ಅಂತ ತಿಳಿಬೇಕಾದ್ರೆ ಮುಂದಿನ ಸಂಚಿಕೆಗಾಗಿ ಕಾಯಬೇಕು. ಕಾಯ್ತೀರಾ ಅಲ್ವಾ? ಕಥೆ ಇಷ್ಟವಾಗ್ತಾ ಇದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.